ರಾಜ್ಯದಲ್ಲಿ ಯಾವಾಗ ಮೂಡಾ ಕೇಸ್ ಹೈಕೋರ್ಟ್ ಮೆಟ್ಲೇರ್ತು, ರಾಜ್ಯಪಾಲರು ಆದೇಶವನ್ನ ಮಾಡಿದ್ರು ತನಿಖೆಗೆ. ಈ ಎಲ್ಲ ವಿಚಾರಗಳ ನಡುವೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ದೊಡ್ಡ ಬೆಳವಣಿಗೆಗಳು ನಡೀತಾ ಇರುವಂತದ್ದನ್ನ ನೋಡ್ತಾ ಇದ್ವಿ. ರಾಜ್ಯ ಕಾಂಗ್ರೆಸ್ನಲ್ಲಂತೂ ದೊಡ್ಡ ಮಟ್ಟದಲ್ಲಿ ಸಂಚಲನೆ ಸೃಷ್ಟಿಯಾಗಿರುವಂತದ್ದು. ಯಾಕೆಂದ್ರೆ ಈಗ ಆಲ್ರೆಡಿ ಪವರ್ ಗೇಮ್ ಆರಂಭವಾಗಿದೆ. ರಾಜ್ಯ ಕಾಂಗ್ರೆಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಸ್ಟೋರಿಯನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಏನಾಯ್ತು ಹಾಗಾದ್ರೆ ಕಾಂಗ್ರೆಸ್ನಲ್ಲಿ? ಕುರ್ಚಿ ಕಿತ್ತಾಟ ನಡೀತಾ ಇದೆ. ಸಿಎಂ ಸ್ಥಾನಕ್ಕೋಸ್ಕರ ಆ ನಾಯಕ ಸರ್ಕಸ್ ಮಾಡ್ತಾ ಇದ್ದಾರೆ, ಸರ್ಕಸ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಸರ್ಕಸ್ ಮಾಡ್ತಾ ಇರುವಂತವರ ನಡುವೆ ಮೇನ್ ಆಗಿ ಕಾಣಿಸ್ಕೊಳ್ತಾ ಇರುವಂತವ್ರು ಯಾರು? ಆ ನಾಯಕ ಹೇಗಿದೆ ಲಾಭಿ? ಹಾಗಾದ್ರೆ ಯಾರು ಆ ರೀತಿಯಾಗಿ ಲಾಭಿಯನ್ನ ಮಾಡ್ತಾ ಇರುವಂತದ್ದು? ಯಾವ ರೀತಿಯಾಗಿ ಲಾಭಿಯನ್ನ ಮಾಡ್ತಾ ಇದ್ದಾರೆ? ಯಾವ ನಾಯಕರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ? ಯಾಕೆಂದ್ರೆ ಈಗ ಆಲ್ರೆಡಿ ಸಾಲು ಸಾಲು ನಾಯಕರನ್ನ ನೋಡ್ತಾ ಇದೀವಿ. ಮುಖ್ಯಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ತನಿಖೆಗೆ ಆದೇಶ ಕೊಟ್ಟ ನಂತರ ಎಲ್ಲರೂ ಕೂಡ ದೆಹಲಿಗೆ ಎಡತಾಗ್ತಾ ಇರುವಂತದ್ದು, ನಾ ಮುಂದು ತಾ ಮುಂದು ಅಂತ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ವರಿಷ್ಠರ ಜೊತೆ ಸೀಕ್ರೆಟ್ ಮೀಟಿಂಗ್ಗಳನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಇದರ ಜೊತೆಗೆ ಹಿರಿಯ ಶಾಸಕರ ಖುದ್ದು ಸಂಪರ್ಕ ಮಾಡಲಾಗಿದೆ. News18 big political breaking ಅನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಯಾರು ಹಾಗಾದ್ರೆ ಖುದ್ದು ಸಂಪರ್ಕವನ್ನ ಮಾಡಿರುವಂತದ್ದು? ಎಷ್ಟು ಜನ ಶಾಸಕರನ್ನ ಖುದ್ದು ಸಂಪರ್ಕವನ್ನ ಮಾಡಿದ್ದಾರೆ? ಯಾವ ಬಣದ ಶಾಸಕರನ್ನ ಸಂಪರ್ಕ ಮಾಡಿರುವಂತದ್ದು? ಯಾವ ಭಾಗದ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ? ಹಾಗಾದ್ರೆ ಆ ನಾಯಕ ಈಗಲೇ ಯಾವ ರೀತಿಯಾಗಿ ವೇದಿಕೆಯನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ? Because ಇಲ್ಲಿ 135 ಜನ ಕಾಂಗ್ರೆಸ್ನ ಶಾಸಕರಿರುವಂತದ್ದು. ಇದರಲ್ಲಿ ಸಿದ್ದರಾಮಯ್ಯನವರನ್ನ ಬಿಟ್ರೆ ನೆಕ್ಸ್ಟ್ ಇವರೇ ಆಗ್ಬೋದು ಅಂತ ಅನ್ಕೊಳ್ತಾ ಇದ್ವಿ DK Shivakumar ಅವರನ್ನ. ಆದ್ರೆ DK Shivakumar ಅವರಲ್ಲ ಈ ರೀತಿಯಾಗಿ ದೊಡ್ಡ ವೇದಿಕೆಯನ್ನ ಸಿದ್ಧ ಮಾಡ್ಕೊಳ್ತಾ ಇರುವಂತದ್ದು. ಯಾರು? ಒಬ್ರಲ್ಲ ಇಬ್ರಲ್ಲ, 40 ಶಾಸಕರ ಸಂಪರ್ಕವನ್ನ ಮಾಡಲಾಗಿದೆ. 40 ಜನ ಶಾಸಕರ ಸಂಪರ್ಕ. ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ರೆಡಿ ಆಗ್ತಾ ಇದೆಯಾ? ಹಾಗಾದ್ರೆ News18 big exclusive ಆದಂತ ಸುದ್ದಿಯನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ನೀವು ಒಂದ್ 10 ಜನ ಏನೋ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ, ಅವ್ರ ಬೆಂಬಲವನ್ನ ಕೋರಿದ್ದಾರೆ ಅಲ್ಲ, ಇದುವರೆಗೂ 40 ಜನ ಶಾಸಕರನ್ನ ಸಂಪರ್ಕ ಮಾಡಲಾಗಿದೆ. ಯಾರು ಹಾಗಾದ್ರೆ ಆ ನಾಯಕ? ಬೇರೆ ಯಾರೂ ಅಲ್ಲ, ಸಾಹುಕಾರ್. ಸಿಎಂ ಸ್ಥಾನಕ್ಕೆ ಸಾಹುಕಾರ್ ಟವಲ್ ಅನ್ನ ಹಾಕಿದ್ದಾರೆ. ಶಕ್ತಿ ಪ್ರದರ್ಶನಕ್ಕೆ ಸತೀಶ್ ರಣತಂತ್ರವನ್ನ ರೂಪಿಸಿದ್ದಾರೆ. ಕಾಂಗ್ರೆಸ್ ಎಲೆಕ್ಷನ್ ಫೇಸ್ ಮಾಡಿ ಆದ ನಂತರ ಅತಿ ದೊಡ್ಡ ಮ್ಯಾಂಡೇಟ್ ಬಂದ ಬಳಿಕ ಯಾರು ಮುಖ್ಯಮಂತ್ರಿಗಳಾಗ್ತಾರೆ ಅಂತ DK ಮತ್ತು ಸಿದ್ದರಾಮಯ್ಯನವರ ನಡುವೆ ಒಂದು ಟಗ್ ಆಫ್ ವಾರ್ ನಡೀತಾ ಇತ್ತು. ಆದ್ಮೇಲೆ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಗಳನ್ನಾಗಿ ಮಾಡಲಾಯಿತು. DK Shivakumar ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಾ DCM ಆಗಿ ಮಾಡಲಾಯಿತು. ಅದಾದ್ಮೇಲೆ ಅಧಿಕಾರ ಹಂಚಿಕೆ ಸೂತ್ರ ಆಗಿದೆ. ಸಿದ್ದರಾಮಯ್ಯನವರನ್ನ ಬಿಟ್ರೆ ನೆಕ್ಸ್ಟ್ DK Shivakumar ಅವರೇ ಅಂತ ಹೇಳಲಾಗ್ತಾ ಇತ್ತು. ಬಟ್ ಹಂಗ ಆಗ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ರೀತಿಯಾದಂತ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ. ಬೇರೆ ನಾಯಕರು ಕೂಡ ಟವಲ್ ಆಗ್ತಾ ಇದ್ದಾರೆ. ಬೆಳಗಾವಿ ಸಾಹುಕಾರ್ ಸೈಲೆಂಟ್ ಆಪರೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. satish jarkiholi ಸೈಲೆಂಟ್ ಗೇಮ್ ಶುರುವಾಯ್ತಾ? ಹಾಗಾದ್ರೆ ಸಿದ್ದರಾಮಯ್ಯ ಕೆಳಗಿಳಿದ್ರೆ ಸಿಎಂ ಸ್ಥಾನಕ್ಕೆ ಪಟ್ಟನ್ನ ಹಿಡಿಲಿಕ್ಕೆ ಏನೇನೆಲ್ಲ ಒಂದು ಪ್ರಮುಖಾಂಶಗಳನ್ನ ರೆಡಿ ಮಾಡ್ಕೊಳ್ಬೇಕು, ವೇದಿಕೆಯನ್ನ ಸಿದ್ಧ ಮಾಡ್ಕೊಳ್ಬೇಕು, ಸಪೋರ್ಟ್ ಅನ್ನ ಪಡ್ಕೊಳ್ಬೇಕು, ಎಲ್ಲವನ್ನೂ ರೆಡಿ ಮಾಡ್ಕೊಂಡಿದ್ದಾರೆ. DKಶಿಗೆ ಅವಕಾಶವನ್ನ ತಪ್ಪಿಸ್ಲಿಕ್ಕೆ ಸಾಹುಕಾರ್ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. 40 ಶಾಸಕರ ಜೊತೆ ಸತೀಶ್ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ನೋಡಿ, ಎಂಥದ್ದಾದ್ರೂ ಸಂದರ್ಭ ಬಂದ್ರೆ, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವಂತ ಸಂದರ್ಭ ಬಂದ್ರೆ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಕೊಡಿ, ನಾನು ನಿಮ್ಮ ಪರವಾಗಿದ್ದಿರ್ತೀನಿ ಯಾವಾಗ್ಲೂ ಕೂಡ. ಯಾಕೆಂದ್ರೆ ಉತ್ತರ ಕರ್ನಾಟಕ ಭಾಗ ಅನ್ನುವಂಥದ್ದು ಒಂದಂಶ ಆದ್ರೆ, ನೆಕ್ಸ್ಟ್ ಒಂದು ಅಹಿಂದ ವರ್ಗ ನಾವು ಕಾಂಗ್ರೆಸ್ ಜೊತೆ ನಿಂತ್ಕೊಳ್ಬೇಕು ಅಂದ್ರೆ ನಾನ್ ಮುಖ್ಯಮಂತ್ರಿ ಆದ್ರೆ ಅದು ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ, ಆ ಬೇಡಿಕೆಗೆ ಇನ್ನಷ್ಟು ಮನ್ನಣೆ ಸಿಕ್ಕಂತಾಗುತ್ತೆ ಅನ್ನುವಂಥ ವಿಚಾರವನ್ನ ಮೇನ್ ಆಗಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅಂತ. 15 ದಿನಗಳ ಹಿಂದೆ ವರಿಷ್ಠರನ್ನ ಭೇಟಿಯಾಗಿದ್ರು, ಸಮಾಲೋಚನೆ ಮಾಡಿದ್ರು. ಅದು ಯಾವ ನಾಯಕರನ್ನ ಭೇಟಿಯಾಗಿದ್ದವರು? ರಾಹುಲ್ ಗಾಂಧಿ ಮತ್ತು KC Venugopal ಅವರನ್ನ ಭೇಟಿಯಾಗಿದ್ರು. ಅಷ್ಟು ಈಸಿ ಅಲ್ಲ ರಾಹುಲ್ ಗಾಂಧಿ ಮತ್ತೆ KC Venugopal ಅವರನ್ನ ಭೇಟಿ ಮಾಡುವಂಥದ್ದು ಸದ್ಯದ ಪರಿಸ್ಥಿತಿಯಲ್ಲಿ. ಅವ್ರೇನಾದ್ರೂ ಟೈಮ್ ಕೊಟ್ರೆ ಅಷ್ಟೇ ಭೇಟಿ ಮಾಡ್ಲಿಕ್ಕೆ ಸಾಧ್ಯ. ಅಂತದ್ರಲ್ಲಿ ಹೋಗಿ ಭೇಟಿ ಮಾಡಿದ್ದಾರೆ ಅಂದ್ರೆ ಯಾವ ರೀತಿಯಾಗಿ satish jarkiholi ಅವರು ವೇದಿಕೆಯನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಅಖಾಡಕ್ಕೆ ಸಿದ್ಧರಾಗಿದ್ದಾರೆ ಗೊತ್ತಾಗ್ತಾ ಇದೆ. ಸಿಎಂ ಬದಲಾವಣೆ ಸನ್ನಿವೇಶ ಬಂದ್ರೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗುವಂತ ಎಲ್ಲ ಚಾನ್ಸಸ್ ಇದೆ. ಸಿಎಂ ಕುರ್ಚಿ ಸಿಗದಿದ್ರೆ ಅಟ್ಲೀಸ್ಟ್ DCM ಸ್ಥಾನವಾದ್ರೂ ಫಿಕ್ಸ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತ ಒಂದು ಪ್ಲಾನ್ ಅನ್ನ ರೂಪಿಸಲಾಗಿದೆಯಾ ಅಂತ. ಯಾಕೆಂದ್ರೆ ಒಂದ್ ಸಿಗದೆ ಹೋದ್ರೆ ಅಟ್ಲೀಸ್ಟ್ ಇನ್ನೊಂದ್ ಸಿಗ್ಲಿ. ಯಾಕೆಂದ್ರೆ ಬರೀ ಸಚಿವ ಆಗೋದ್ರ ಬದಲು ಬೇರೆ ಇನ್ನೊಬ್ರನ್ನ ಯಾರನ್ನಾದ್ರೂ ಮುಖ್ಯಮಂತ್ರಿ ಮಾಡಿದ್ರೆ, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಅಕಸ್ಮಾತ್ ಇನ್ನೊಬ್ರನ್ನ ಯಾರಾದ್ರೂ DK Shivakumar ಏನಾದ್ರೂ ಮುಖ್ಯಮಂತ್ರಿ ಆದ್ರೆ ಅಥವಾ ಪರಮೇಶ್ವರ್ ಅವ್ರು ಏನಾದ್ರೂ ಮುಖ್ಯಮಂತ್ರಿ ಆದ್ರೆ ನಾನು ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಆಗ್ಬೋದಲ್ಲ. ಅದು ಮುಖ್ಯಮಂತ್ರಿ ಸ್ಥಾನಕ್ಕೆ ಕಲ್ಲು ಹೊಡೆದ್ರೆ ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಸ್ಥಾನ ಸಿಗುವಂತ ಸಾಧ್ಯತೆ ಇದೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಟವಲ್ ಅನ್ನ ಹಾಕ್ತಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ satish jarkiholi ಅವರ ಮಾತುಗಳನ್ನ ನಾವು ನೋಡ್ತಾ ಇದೀವಿ. ನಾನು ಏನಿದ್ರು ಕೂಡ ಮುಖ್ಯಮಂತ್ರಿ ಸ್ಥಾನವನ್ನ 2028ಕ್ಕೆ ಕ್ಲೈಮ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಹೇಳ್ತಾನೆ ಅಖಾಡವನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕೃಷ್ಣ, ನೋಡ್ತಾ ಇದೀವಿ ಕಾಂಗ್ರೆಸ್ನಲ್ಲಿ ಯಾವ್ಯಾವ ರೀತಿಯಾದ ಬೆಳವಣಿಗೆಗಳು ನಡೀತಾ ಇದಾವೆ, ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು. ಸಿದ್ದರಾಮಯ್ಯನವರು ಇನ್ನೂ ಕೆಳಗೆ ಇಳಿಸಿಲ್ಲ. ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆದು ತೀರ್ಪನ್ನ ಕಾಯ್ದಿರಿಸುವಂತ ಈ ಸಂದರ್ಭದಲ್ಲಿ ನಾನು ಸಿಎಂ ನಾನು ಸಿಎಂ ಅಂತ ಪ್ರತಿಯೊಬ್ಬರು ಕೂಡ ಟವಲ್ ಅನ್ನ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ satish jarkiholi ಅವರು 40 ಜನ ಶಾಸಕರನ್ನ ಸಂಪರ್ಕ ಮಾಡಿರುವಂತದ್ದು ಅಂತ ಏನ್ ಹೇಳ್ತಾ ಇದ್ದಾರಂತೆ? ಸಂಪರ್ಕ ಮಾಡ್ತಾ ಶಾಸಕರ ಜೊತೆ ಯಾವ ರೀತಿಯ ಅಖಾಡವನ್ನ ರೆಡಿ ಮಾಡ್ಕೊಂಡಿದ್ದಾರೆ satish jarkiholi?
ಪೃಥ್ವಿರಾಜ್, ಸಾಮಾನ್ಯವಾಗಿ ಈ ರೀತಿಯಾದಂಥ ಬೆಳವಣಿಗೆ ಯಾವುದೇ ಪಾರ್ಟಿಲಿ ಆದರೂ ಕೂಡ ಯಾರು ಆಸ್ಪಿರೆಂಟ್ಗಳಿರ್ತಾರೆ ಅವರು ಒಂದಷ್ಟು ಹಾದಿಗಳನ್ನು ಸುಲಭ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ತಮ್ಮದೇ ಆದ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಸಾಲಿನ ಈಗ ಸಾಲಿನಲ್ಲಿ ಸಚಿವ satish jarkiholi ಪ್ರಭಾವವಾಗಿ ಇರುವಂಥದ್ದು. ಈಗಾಗಲೇ ಸಚಿವ satish jarkiholi ಕೂಡ DCM ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆದರೆ ಒಂದು ಕಡೆ DCM DK Shivakumar ಅವರಿಂದ ಅವರಿಗೆ ಅವಕಾಶ ತಪ್ಪಿರುವಂಥದ್ದು. ಯಾಕಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತು ವಾಲ್ಮೀಕಿ ಸಮುದಾಯದ ಮತ್ತು ಹಿಂದುಳಿದ ವರ್ಗದ ಪ್ರಬಲ ನಾಯಕರು ಅಂತಲೇ ಹೇಳ್ಬೋದು. ಮತ್ತು satish jarkiholi ಅವರು ಮುಖ್ಯಮಂತ್ರಿಗಳು ಆದರೆ DCM ಆದರೆ ಬೇರೆ ಬೇರೆ ಸಮುದಾಯದ ನಾಯಕರು ಕೂಡ ಅವರಿಗೆ ಒಂದು ರೀತಿ ಸಹಮತವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಉದಾಹರಣೆಗೆ ಸಚಿವ MB Patil ಅವರು ಕೂಡ ಈಗಾಗಲೇ ಅವ್ರ ಜೊತೆಗೆ ಒಂದು ರೀತಿ ಬೆಂಬಲವನ್ನು ವ್ಯಕ್ತಪಡಿಸುವಂತ ಸಾಧ್ಯತೆ ಕೂಡ ಇರುವಂಥದ್ದು. ಯಾಕಂದ್ರೆ ಈ ಹಿಂದೆ ಮೈತ್ರಿ ಸರ್ಕಾರ ಆದಂಥ ಸಂದರ್ಭದಲ್ಲಿ MB Patil ಅವರಿಗೆ ಏನೋ ಮಂತ್ರಿ ಸ್ಥಾನ ಕೈ ತಪ್ಪಂತ ಸಂದರ್ಭದಲ್ಲಿ ಇದೇ ಸಚಿವ satish jarkiholi ಅವರ ಬೆನ್ನೆಲುಬಿಗೆ ನಿಂತಿದ್ರು, ಸಪೋರ್ಟ್ ಆಗಿ ನಿಂತ್ಕೊಳ್ಳೋದ್ರ ಮುಖಾಂತರವಾಗಿ ಒಂದು ರೀತಿ ಕಾರ್ಯತಂತ್ರವನ್ನು ಕೂಡ ಮಾಡೋದ್ರ ಮುಖಾಂತರವಾಗಿ ಅಂದು ಸಿದ್ದರಾಮಯ್ಯ ಜೊತೆಗೂ ಕೂಡ ಬೆನ್ನೆಲುಬಾಗಿ ನಿಂತಿದ್ರು. ಈಗ ಸರ್ಕಾರ ಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬದಲಾವಣೆ ಆದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ DCM DK Shivakumar ಅವರು ಎಲ್ಲ ಒಂದ್ ಕಡೆ ಒಂದಷ್ಟು ಕನಸನ್ನ ಕಾಣ್ತಾ ಇದ್ದಾರೆ, ತನಗೆ ಅವಕಾಶ ಸಿಗ್ಬೋದು ಅನ್ನುವಂಥದ್ದು. ಮತ್ತೆ ಅಮೆರಿಕದಲ್ಲಿ ಕೂತು ಏನು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನ ಭೇಟಿಯನ್ನ ಮಾಡಿ ತಮಗೆ ಅವಕಾಶ ಸಿಗಬೇಕು ಅನ್ನೋ ಒಂದು ಒತ್ತಡವನ್ನು ಕೂಡ ಆಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸಚಿವ satish jarkiholi ಅವರು ಕೂಡ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಬಲದ ಜೊತೆಗೆ ಉತ್ತರ ಕರ್ನಾಟಕ ಭಾಗ ಆಗಿರ್ಬೋದು ಮತ್ತೆ ಸಮುದಾಯದ ಶಾಸಕರಾಗಿರ್ಬೋದು, ಅದ್ರ ಜೊತೆಗೆ ಬೇರೆ ರೀತಿಯಾದಂಥ ಸಮುದಾಯದ ಸಚಿವರ ಸಹಕಾರ ಆಗಿರ್ಬೋದು, ಅವರ ವಿಶ್ವಾಸವನ್ನು ತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ಒಂದು ರೀತಿ ತಮ್ಮ ಮುಖ್ಯಮಂತ್ರಿಗಳ ಏನು ಹಾದಿ ಏನಿದೆ ಮತ್ತೆ DCM ಸ್ಥಾನದ ಹಾದಿ ಏನಿದೆ ಅದನ್ನ ಒಂದು ರೀತಿ ಸುಲಭ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನು ಮಾಡ್ತಿರುವಂಥದ್ದು. ಈಗಾಗಲೇ ಸಚಿವ satish jarkiholi ಅವರು ಸಾಕಷ್ಟು ಬಾರಿ ದೆಹಲಿಗೆ ಹೋಗಿ ಭೇಟಿ ಮಾಡಿ ಕೂಡ ಬಂದಿರುವಂಥದ್ದು. ಮತ್ತೆ ಬೇರೆ ಬೇರೆ ಸಮುದಾಯದ ಸಚಿವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಭಾಗದ ಆ ಸಮುದಾಯದ ಶಾಸಕರೇನಿದ್ದಾರೆ, ಪ್ರಮುಖವಾಗಿ MB Patil Veerashaiva ಕಮ್ಯುನಿಟಿಗೆ ಬರ್ತಾರೆ, ಮತ್ತೆ ಆ ಕಮ್ಯುನಿಟಿಯ MLAಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥದ್ದು ಮತ್ತೆ ಅವ್ರನ್ನ ಸಂಪರ್ಕ ಮಾಡುವಂಥದ್ದು. ಅದ್ರ ಜೊತೆಗೆ ಉತ್ತರ ಕರ್ನಾಟಕ
ಇಲ್ಲಿ ಕೃಷ್ಣ, ಮತ್ತೊಂದು ಕುತೂಹಲ ಅಂದ್ರೆ, ಓಕೆ, ಈಗ 40 ಜನ ಹಿರಿಯ ಶಾಸಕರ ಬೆಂಬಲವನ್ನ ಕೋರಿದ್ದಾರೆ ಅನ್ನುವಂಥದ್ರ ಜೊತೆಗೆ ಅಕಸ್ಮಾತ್ ಸಿದ್ದರಾಮಯ್ಯನವರು ಕೆಳಗಿಳಿಯುವಂತ ಸಂದರ್ಭ ಬಂದಿದ್ದೆ ಆದ್ರೆ ಸಿದ್ದರಾಮಯ್ಯನವರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಿದ್ದರಾಮಯ್ಯನವರು ಕೂಡ ಬ್ಯಾಕ್ ಬೋನ್ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಅವರಿಗೆ ಬೆಂಬಲವನ್ನ ಕೊಡಿಸ್ತಾ ಇದ್ದಾರಾ ಅಂತ satish jarkiholi ಅವರಿಗೆ, ಸಿದ್ದರಾಮಯ್ಯನವರ ಬಣದ ಶಾಸಕರನ್ನೇ ಮೇನ್ ಆಗಿ ಟಾರ್ಗೆಟ್ ಮಾಡಿ ಅಪ್ರೋಚ್ ಮಾಡ್ತಾ ಇರೋದಾ ಅಂತ satish jarkiholi.
ಖಂಡಿತವಾಗ್ಲೂ ಪೃಥ್ವಿರಾಜ್, ಆ ಮಾತು ಕೂಡ ಅಲೆಗಳೆಯುವುದಕ್ಕೆ ಇದಿಲ್ಲ. ಯಾಕಂದ್ರೆ ಮುಖ್ಯವಾಗಿ ಈಗಾಗಲೇ ಸಚಿವ satish jarkiholi ಅವರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತ ಅಂತಲೇ ಹೇಳ್ಬೋದು. ಮತ್ತೆ ಸಿದ್ದರಾಮಯ್ಯ ಅವರು ರಾಜಕೀಯಕ್ಕೆ ಬಂದಂಥ ಸಂದರ್ಭದಲ್ಲಿ ಇದೇ satish jarkiholi ಅವರು ಒಂದು ರೀತಿ ರಾಜಕೀಯವಾಗಿ ಅವರಿಗೆ ಸಪೋರ್ಟನ್ನು ಮಾಡಿದ್ದಾರೆ, ಆರ್ಥಿಕವಾಗಿಯೂ ಕೂಡ ಸಪೋರ್ಟನ್ನು ಕೂಡ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಆ ಒಂದು ಒಲವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ satish jarkiholi ಮೇಲೆ ಇರುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ಏನಾದರೂ ತಮಗೆ ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ಇದೇ ಸಚಿವ satish jarkiholi ಅವರನ್ನ ಆ ಒಂದು ಸ್ಥಾನದಲ್ಲಿ ಕೂರಿಸುವಂಥ ಲೆಕ್ಕಾಚಾರವನ್ನು ಕೂಡ ಈಗಾಗಲೇ ಸಿದ್ದರಾಮಯ್ಯ ಕೂಡ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಎಲ್ಲ ಒಂದ್ ಕಡೆ ಆಸ್ಪಿರೆಂಟ್ ಆಗಿದ್ದಾರೆ. ಆದರೆ ಅಷ್ಟು ಮಟ್ಟಿಗೆ ಶಾಸಕರು ಅವರಿಗೆ ಬೆಂಬಲವನ್ನು ಕೊಡ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯವರಿಗೆ ಒಂದು ಮನಸ್ಸಿದೆ, ಯಾಕಂದ್ರೆ ಈ ಹಿಂದೆ ಅವರು ಸೋತಿದ್ದಾರೆ, ಅಧ್ಯಕ್ಷರಾಗಿದ್ದರು, ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ದಲಿತರಿಗೂ ಕೂಡ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಅವ್ರ ಮನಸ್ಸಲ್ಲಿದೆ. ಹೀಗಾಗಿ ಪರಮೇಶ್ವರನಾದ್ರೂ ಮಾಡ್ಬೋದು ಅಥವಾ ಸಚಿವ satish jarkiholi ಮಾಡ್ಬೋದು. ಈ ಎರಡು ಆಪ್ಷನ್ ಈಗ ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿಯೇ ಸಚಿವ satish jarkiholi ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಕಾರ್ಯತಂತ್ರವನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಬಲ ಮತ್ತು ಸಹಕಾರವನ್ನು ತೆಗೆದುಕೊಂಡೇ ಮುಂದೆ ನಡೆಯುವಂಥ ನಿಟ್ಟಿನಲ್ಲಿ ಕೂಡ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಒಂದ್ ವೇಳೆ ಏನಾದರೂ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ ಅಂತಂದ್ರೆ DCM ಸ್ಥಾನ ಸಿಗ್ಬೋದು ಅನ್ನೋ ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಈಗ DCM ಸಚಿವ satish jarkiholi ಅವರು ಕಾರ್ಯತಂತ್ರವನ್ನು ಮಾಡ್ತಾ ಇದ್ದಾರೆ. ಈಗ ಸರ್ಕಾರದಲ್ಲಿ ಒಂದು ವೇಳೆ DK Shivakumar ಅವರು ಮುಖ್ಯಮಂತ್ರಿ ಆದರೆ ಏನು satish jarkiholi DCM ಆದ್ರೆ ಬರ್ತಕ್ಕಂಥ ಬೇರೆ ಚುನಾವಣೆ ಬರ್ತಕ್ಕಂಥ 2028ಕ್ಕೆ ಮತ್ತೆ ಚುನಾವಣೆ ಆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆಗ ತಾವು ಮುಖ್ಯಮಂತ್ರಿ ಆಗ್ಬೋದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಸಚಿವ satish jarkiholi ಕಾರ್ಯತಂತ್ರವನ್ನು ಮಾಡ್ತಿರುವಂಥದ್ದು.
ಓಕೆ,
ಪೃಥ್ವಿರಾಜ್.
ಜೈಲು ಬದಲಾದ್ರೂ ಕೂಡ ದೌಲತ್ತು ಮಾತ್ರ ಕಡಿಮೆ ಆಗ್ತಾ ಇಲ್ಲ, ಬುದ್ಧಿಯನ್ನ ಕಲಿತಾ ಇಲ್ಲ ದರ್ಶನ್ ಅನ್ನುವಂಥದ್ರ ಬಗ್ಗೆ ನೋಡ್ತಾನೆ ಇದೀವಿ. ಸಾಕಷ್ಟು ವಿಚಾರಗಳು ಬರ್ತಾ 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 ಅಟ್ಲೀಸ್ಟ್ ಬದಲಾವಣೆ ಆಗ್ಬೇಕು. ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಆ ಬುಕ್ ಓದಿದ್ರು, ಈ ಬುಕ್ ಓದಿದ್ರು, ನರಕ ಯಾತನೆ, ಹೆಂಡತಿ ನೆನೆಸ್ಕೊಂಡು, ತಾಯಿ ನೆನೆಸ್ಕೊಂಡು, ತಮ್ಮ ನೆನೆಸ್ಕೊಂಡು, ಮಗನ್ ನೆನೆಸ್ಕೊಂಡು, ಅಭಿಮಾನಿಗಳನ್ನ ನೆನೆಸ್ಕೊಂಡು ಅಂತೆಲ್ಲ ಹೇಳ್ತಾನೆ ಇದ್ವಿ. ಆದ್ರೆ ಅದ್ಯಾವುದು ಕೂಡ ಕಾಣಿಸ್ತಾ ಇಲ್ಲ. ದೌಲತ್ತು, ದರ್ಪ, ದಿಮಾಕು, ಕೊಬ್ಬು ಯಾವುದು ಕೂಡ ಇಲ್ದಂತೆ ಕಾಣಿಸ್ತಾ ಇಲ್ಲ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರು ಕೂಡ ಬುದ್ಧಿ ಕಲಿತಾ ಇಲ್ಲ ದರ್ಶನ್. ಬಳ್ಳಾರಿಯಲ್ಲೂ ಅದೇ ವರ್ತನೆ, ಅದೇ ದೌಲತ್ತು ಮುಂದುವರಿತದೆ. ಯಾಕಂದ್ರೆ ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಪೆಟ್ಟು ಬಿದ್ದಂತ ಸಂದರ್ಭದಲ್ಲಿ ಅದರಿಂದ ಎಚ್ಚೆತ್ಕೊಳ್ಬೇಕು, ಆದ್ರೆ ಆಗ್ತಾ ಇಲ್ಲ ದರ್ಶನ್ ವಿಚಾರದಲ್ಲಿ. ನಟ ದರ್ಶನ್ಗೆ ಮುಳುವಾಗುತ್ತಾ ಆ ಮೂರು ವಿಚಾರಗಳು ಅನ್ನುವಂಥ ಪ್ರಶ್ನೆಗಳು. ಕಾನೂನು ಹೋರಾಟಕ್ಕೆ ಆ ಮೂರು ಘಟನೆ ಕಂಟಕ ಆಗತ್ತಾ? ಬೇಲ್ ವೇಳೆ ಮೂರು ವಿಚಾರಗಳ ಪ್ರಸ್ತಾಪಕ್ಕೆ ಚಿಂತನೆಯನ್ನ ಮಾಡಲಾಗಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ನಾಗನ ರಾಜಾತಿಥ್ಯ, ಫೋನ್ ಬಳಕೆ ವಿಚಾರ, ಬಳ್ಳಾರಿ ಜೈಲಿನಲ್ಲಿ ಅಸಹ್ಯಕರ ಸನ್ನೆಯ ಕಂಟಕ. ಬೇಲ್ ಅರ್ಜಿ ವಿಚಾರಣೆ ವೇಳೆ ಈ ಮೂರು ಅಂಶಗಳು ಕೂಡ ಪ್ರಸ್ತಾಪ ಆಗುವಂತ ಎಲ್ಲ ಸಾಧ್ಯತೆ ಇದೆ. Because ಒಂದು ಮೇನ್ ರೀಸನ್ ಅಂದ್ರೆ ಪ್ರಭಾವಿ ಅನ್ನುವಂಥದ್ದು. ಪ್ರಭಾವಿ ಅನ್ನುವ ಕಾರಣಕ್ಕೋಸ್ಕರ ಏನಾದ್ರೂ ಜಾಮೀನ್ ಕೊಟ್ಟಿದ್ದೆ ಆದ್ರೆ ಹೊರಗಡೆ ಬಂದು ಸಾಕ್ಷ್ಯ ನಾಶ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಒಂದು ಮೇನ್ ಪ್ರಮುಖ ಅಂಶ ಆಗಿರುವಂಥದ್ದು ಜಾಮೀನಿನ ವಿಚಾರದಲ್ಲಿ. ಅದರ ಜೊತೆಗೆ ಈ ಮೂರು ಪ್ರಮುಖ ಅಂಶಗಳು ಕೂಡ ಅಷ್ಟೇ ದರ್ಶನ್ಗೆ ತೊಡಕಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ. ನಿಮಗೆ ತೋರಿಸ್ತಾ ಇದೀವಿ ಆ ಮೂರು ಮೇನ್ ಅಂಶಗಳು ಯಾವುದು ಅನ್ನುವಂಥದ್ದನ್ನ ವಿಡಿಯೋದಲ್ಲೇ ತೋರಿಸ್ತಾ ಇದೀವಿ, ಗಮನಿಸಬಹುದು ಸ್ಕ್ರೀನ್ ಮೇಲೆ ನೀವು. ಮೇನ್ ಆಗಿ ನಾಗ ಅಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಿದ್ದಂಥ ವಿಚಾರ ಇದೆಯಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿ ದರ್ಶನನ್ನ ಎತ್ತಂಗಡಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡಲಾಯಿತು. ಅದಾದ್ಮೇಲೆ ಬಳ್ಳಾರಿ ಜೈಲಿಗೂ ಕೂಡ ಶಿಫ್ಟ್ ಮಾಡಲಾಯಿತು. ಸೊ ಹೀಗಾಗಿ ಅದೊಂದು ಪ್ರಮುಖವಾದಂಥ ವಿಚಾರ ಆಗುತ್ತೆ. ಯಾಕೆಂದ್ರೆ ದರ್ಶನ್ ಜೈಲಿನ ಒಳಗಡೆನೆ ಪ್ರಭಾವವನ್ನ ಬಳಸ್ಕೊಂಡಿರುವಂತ ಒಬ್ಬ ಪ್ರಭಾವಿ ವ್ಯಕ್ತಿ, ಇನ್ನ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಆ ಪ್ರಭಾವ ಇನ್ನೂ ಜಾಸ್ತಿ ಇರುತ್ತೆ, ಸಾಕ್ಷಿ ನಾಶ ಆಗುವಂತ ಸಾಧ್ಯತೆ ಇರುತ್ತೆ ಅಂತ. ಅದೇ ರೀತಿಯಾಗಿ ವಿಡಿಯೋ ಕಾಲ್ನಲ್ಲಿ ಮಾತನಾಡಲಾಗಿತ್ತಲ್ಲ, ಆ ವಿಚಾರನೂ ಕೂಡ ಪ್ರಮುಖವಾಗಿ ಪ್ರಸ್ತಾಪ ಆಗುತ್ತೆ. ಇನ್ನ ಅಸಹ್ಯಕರ ಸನ್ನೆಯನ್ನ ತೋರಿಸಿದಂತ ವಿಚಾರನೂ ಕೂಡ ಅಷ್ಟೇ, ಹೊರಗಡೆ ಬಂದಂತ ಸಂದರ್ಭದಲ್ಲಿ ಈ ದುರ್ವರ್ತನೆ ಮುಂದುವರಿಯುತ್ತೆ. ಯಾರ್ಯಾರಿಗೆ ಪಾಠವನ್ನ ಕಲಿಸ್ಬೇಕು ಅನ್ನುವಂಥದ್ರ ಬಗ್ಗೆ ಅವರು ನೆಕ್ಸ್ಟ್ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ ಅನ್ನುವಂಥ ರೀತಿಯಾದಂತ ಒಂದು ಪ್ರಮುಖ ಅಂಶನೂ ಕೂಡ ಚರ್ಚೆ ಆಗುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜು, ಇನ್ನು ಜಾಮೀನಿಗೆ ಅರ್ಜಿ ಸಲ್ಲಿಸಿಲ್ಲ ದರ್ಶನ್ ಪರ ವಕೀಲರು, ಯಾಕೆಂದ್ರೆ ಇನ್ನು ಟೆಕ್ನಿಕಲ್ ಸಾಕ್ಷ್ಯ ಸೇರಿದಂತೆ ಇನ್ನು ಕೆಲವೊಂದು ರೆಕಾರ್ಡ್ಸ್ ಅವರಿಗೆ ಕೈ ಸೇರ್ಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಅದೇನೇ ಸಿಗ್ಲಿ. ಆದ್ರೆ ಈಗ ಆಲ್ರೆಡಿ SPP Prasanna Kumar ಅವರು ಸಾಕಷ್ಟು ವರದಿಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ದರ್ಶನ್ಗೆ ಯಾವುದೇ ಕಾರಣಕ್ಕೂ ಜಾಮೀನ್ ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದು ಮೇನ್ ಅಂಶಗಳು, ಅಂದ್ರೆ ಈಗ ಕೆಲವೊಂದು ಮೂರು ಅಂಶಗಳನ್ನ ಹೇಳ್ತಾ ಇದ್ದೆ, ಅದನ್ನ ಉಲ್ಲೇಖ ಮಾಡ್ತಾ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಯಾವ ರೀತಿಯಾಗಿದೆ?
ಖಂಡಿತವಾಗ್ಲೂ ಪೃಥ್ವಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ನಟ ದರ್ಶನ್ ಜೈಲ್ ಸೇರಿದ್ದಾರೆ. ಮತ್ತೊಂದು ಕಡೆಗೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಅನ್ನು ಕೂಡ ಈಗಾಗಲೇ ಪೊಲೀಸರು ಸಬ್ಮಿಟ್ ಮಾಡಿದ್ದಾರೆ. ಈ ಬೆನ್ನಲ್ಲೇ ಒಂದಷ್ಟು ಸರ್ಟಿಫೈಡ್ ಕಾಪೀಸು ಅವರ ಅಡ್ವೊಕೇಟ್ಗೆ ಸಿಗದಂತ ಒಂದು ಕಾರಣಕ್ಕೋಸ್ಕರ ಮತ್ತು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸಸ್ ಅನ್ನ ಇನ್ನೂ ಕೊಡದ ಕಾರಣಕ್ಕೋಸ್ಕರ ಜಾಮೀನಿಗೆ ಇನ್ನೂ ಕೂಡ ಅಷ್ಟು ಅರ್ಜಿಯನ್ನು ಹಾಕ್ತಿಲ್ಲ. ಬಹುತೇಕ ಮುಂದಿನ ವಾರ ಜಾಮೀನನ್ನು ಕೋರಿ ಅರ್ಜಿ ಹಾಕೋದಕ್ಕೆ ಎಲ್ಲಾ ಆರೋಪಿಗಳ ಪರ ವಕೀಲರು ಕೂಡ ಈಗಾಗಲೇ ರೆಡಿ ಆಗಿದ್ದಾರೆ. ಅದರಂತೆ ನಟ ದರ್ಶನ್ ಪರ ವಕೀಲರು ಕೂಡ ಈಗಾಗಲೇ 2 ದಿನಗಳ ಹಿಂದೆ ವಿಜಯಲಕ್ಷ್ಮಿಯ ಜೊತೆಗೆ ಹೋಗಿ ನಟ ದರ್ಶನ್ ಜೊತೆ ಒಂದು ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಯಾವ ರೀತಿಯಾಗಿ ನಾವು ಮುಂದೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಏನು ಅನ್ನುವಂಥದ್ರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದರೆ, ಈ ಒಂದು ಸಂದರ್ಭದಲ್ಲಿ ಜಾಮೀನು ಸಿಗುವಂತದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಗ್ರೀನ್ ಸಿಗ್ನಲ್ ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ಅಷ್ಟು ವಕೀಲರ ಜೊತೆ ಚರ್ಚೆ ಮಾಡಿದರೆ, ಈ ಒಂದು ಸಂದರ್ಭದಲ್ಲಿ ವಕೀಲರು ಹೇಳಿರುವಂತಹದ್ದು ಒಂದು ಮೂರು ಪ್ರಕರಣ ಅಂದ್ರೆ ಮೂರು ರೀತಿಯಾದಂತಹ ಇನ್ಸಿಡೆಂಟ್ಸ್ ಏನಿದೆ ಅದು ಒಂದು ರೀತಿ ಜಾಮೀನಿಗೆ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ವಕೀಲರು ದರ್ಶನ್ಗೂ ಕೂಡ ಹೇಳಿದ್ದಾರೆ. ಒಂದು ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಇದ್ದಂತಹ ಸಂದರ್ಭದಲ್ಲಿ ಕೊಟ್ಟಂತಹ ರಾಜಾತಿಥ್ಯ ಏನಿತ್ತು ಅದರಲ್ಲಿ ನಟ ದರ್ಶನ್ ಒಂದು ಕೈಯಲ್ಲಿ ಸಿಗರೇಟ್ ಅನ್ನ ಇಟ್ಕೊಂಡಿದ್ದಾರೆ, ಇನ್ನೊಂದು ಕೈಯಲ್ಲಿ ಕಾಫಿ ಮಗ್ಗನ್ನ ಇಟ್ಕೊಂಡಿದ್ದಾರೆ. ಚೇರ್ಗಳ ಮೇಲೆ ಒಂದು ರೀತಿಯಾಗಿ ರೆಸ್ಟೋರೆಂಟ್ ಅಥವಾ ರೆಸಾರ್ಟ್ ನಲ್ಲಿ ಇದ್ದಂತಹ ನಿಟ್ಟಿನಲ್ಲಿ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಈ ರಾಜ್ಯಾತಿಥ್ಯದ್ದು ಕೂಡ ಅಷ್ಟೇ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಪ್ರಮುಖವಾದಂತಹ ಅಸ್ತ್ರವನ್ನ SPP ಅವರು ಬಳಕೆ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆ ಏನು ಅಂತಂದ್ರೆ ನಟ ದರ್ಶನ್ ಈಗಾಗಲೇ ಜೈಲಿಗೆ ಸೇರಿದಂತಹ ಬಳಿಕ ಯಾವ ರೀತಿಯಾಗಿ ವರ್ತನೆಯನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಒಂದು ಕೊಲೆ ಮಾಡಿದ್ದೀನಿ ಅನ್ನುವಂಥ ಪಶ್ಚಾತ್ತಾಪ ಇಲ್ಲ ಆತನಿಗೆ, ಆದ್ರೂ ಕೂಡ ಅಷ್ಟೇ ಅಸಹ್ಯ ರೀತಿಯಲ್ಲಿ ಅವರು ನಡ್ಕೊಳ್ತಿರುವಂತದ್ದಾಗಿರ್ಬೋದು, ಇದು ಕೂಡ ಅಷ್ಟೇ ಒಂದ್ ರೀತಿಯಂತ ಹೊಡೆತ ಕಾಣಬಹುದು ಅನ್ನುವಂಥದ್ದನ್ನು ಹೇಳಿದರೆ, ಮತ್ತೊಂದು ಕಡೆ ನಟ ದರ್ಶನ್ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲಿ ರೌಡಿ ಶೀಟರ್ಗಳ ಜೊತೆ ವಿಡಿಯೋ ಕಾಲನ್ನ ಮಾಡಿ ಮಾತನಾಡಿರುವಂತಹದ್ದು. ಯಾಕಂದ್ರೆ ನಟ ದರ್ಶನ್ಗೆ ಎಷ್ಟರ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಮಾಡಬಹುದು ಅನ್ನುವಂಥದ್ದಕ್ಕೆ ಎಲ್ಲಾ ಪ್ರಕರಣಗಳು ಕೂಡ ಒಂದು ರೀತಿಯಂತ ನಿದರ್ಶನ ಅಂತ ಹೇಳ್ಬೋದು. ಒಂದು ರೌಡಿಗಳ ಕಾಂಟ್ಯಾಕ್ಟ್ ಇದೆ, ರೌಡಿ ಶೀಟರ್ಗಳ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಒಂದ್ ವೇಳೆ ಇವ್ರಿಗೇನಾದ್ರೂ ಜಾಮೀನನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಅದೇ ಒಂದು ರೌಡಿಗಳನ್ನ ಮುಂದಿಟ್ಕೊಂಡು ಸಾಕ್ಷಿಗಳನ್ನ ಎದುರಿಸಬಹುದು, ನಾಳೆ ಕೋರ್ಟ್ಗೆ ಹಾಜರಾಗೋಕ್ಕೂ ಕೂಡ ಅಷ್ಟು ಸಾಕ್ಷಿಗಳು ಎದುರ್ಕೊಳ್ಳುವಂತ ಸನ್ನಿವೇಶಗಳು ಎದುರಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಜಾಮೀನನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅನ್ನುವಂಥದ್ದನ್ನ ಪಟ್ಟು ಹಿಡಿದು ವಾದ ಮಾಡಲು ಈಗಾಗಲೇ SPP ಅವರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ any time Darshan bail petition move ಮಾಡಿದ ತಕ್ಷಣವೇ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡೋದಕ್ಕೂ ಕೂಡ ಈಗಾಗಲೇ ಕಾಮಾಕ್ಷಿ ಪಾಳ್ಯ ಪೊಲೀಸರು ಎಲ್ಲಾ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ರಾಜ್ಯಾತಿಥ್ಯವನ್ನು ಕೂಡ ತರೋದಕ್ಕೆ ಮುಂದಾಗಿದ್ದಾರೆ. ಮತ್ತೊಂದು ಕಡೆಗೆ ರೌಡಿ ಶೀಟರ್ಗಳ ಜೊತೆ ನಟ ದರ್ಶನ್ಗಿರುವಂತಹ ನಂಟಿನ ಬಗ್ಗೆ ಆಗಿರುವ ಮತ್ತು ಆತನ ಆಟಿಟ್ಯೂಡ್ ಯಾವ ರೀತಿಯಾಗಿದೆ ಅಂತೇಳಿ, ಯಾಕಂದ್ರೆ ಆತನಿಂದ ಇದುವರೆಗೂ ಕೂಡ ಒಟ್ಟು 16 ಜನ ಈಗಾಗಲೇ ಕೊಲೆ ಕೇಸ್ನಲ್ಲಿ ಅಂಧರಾಗಿರುವಂತದ್ದು, ಅದರಲ್ಲೂ ಕೂಡ ಒಂದಷ್ಟು ಜನರು ಇನ್ನೋಸೆನ್ಸ್ ಇದ್ದಾರೆ. ಅವ್ರಿಗೂ ಈ ಒಂದು ಕೊಲೆಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ. ರೇಣುಕಾ ಸ್ವಾಮಿ ಯಾರು ಅನ್ನುವಂಥದ್ದು ಗೊತ್ತಿಲ್ಲ. ಇದರಲ್ಲಿ ತನ್ನ ಅಭಿಮಾನಿಗಳನ್ನು ಕೂಡ ಅಷ್ಟೇ ನಟ ದರ್ಶನ್ ತಾನು ಬಚಾವಾಗೋದಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರಮುಖವಾದಂತಹ ಅಂಶಗಳನ್ನ ಮುಂದಿಟ್ಕೊಂಡು ಆಕ್ಷೇಪಣೆಯನ್ನು ಸಲ್ಲಿಸೋದಕ್ಕೆ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ. ಬಹುತೇಕ ಮುಂದಿನ ವಾರ ನಟ ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳು ಕೂಡ ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಪಿಟಿಷನ್ ಅನ್ನು ಮೂವ್ ಮಾಡ್ತಿದ್ರೆ, ಬೇಲ್ ಪಿಟಿಷನ್ ಮೂವ್ ಮಾಡಿದಂತಹ ಸಂದರ್ಭದಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸೋದ್ರ ಜೊತೆಗೆ ಯಾವೆಲ್ಲ ಪ್ರಮುಖ ಅಂಶಗಳನ್ನ ನ್ಯಾಯಾಲಯದ ಮುಂದಿಡಬೇಕು ಅನ್ನುವಂಥದ್ರ ಬಗ್ಗೆ ಎಲ್ಲಾ ರೀತಿಯಂತಹ ಒಂದು ಸಿದ್ಧತೆಗಳನ್ನು ಕೂಡ ಈಗಾಗಲೇ ಪೊಲೀಸರು ಕೂಡ ಮಾಡ್ಕೊಂಡಿರುವಂತಹದ್ದು.
ಓಕೆ,
ಪೃಥ್ವಿ.
ಮಾಡಿದ್ದುಣ್ಣೋ ಮಾರಾಯ ಅಂತಾರಲ್ಲ, ಅದು ಕರೆಕ್ಟಾಗಿ ಅನ್ವಯಿಸ್ತಾ ಇದೆ ದರ್ಶನ್ಗೆ. ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ, ಬಳ್ಳಾರಿಯಲ್ಲಿ ಹಸಲಿ ಸೆರೆವಾಸ ಅನ್ನುವಂಥದ್ದನ್ನು ಹೇಳ್ತಾನೆ ಇದ್ವಿ. ಅದು ಅಡ್ಜಸ್ಟೇ ಆಗ್ತಾ ಇಲ್ಲ ಬಳ್ಳಾರಿ ಜೈಲು. ಬೆಳಗಾವಿ ಜೈಲಿಗಾದ್ರೂ ಶಿಫ್ಟ್ ಮಾಡ್ರಪ್ಪ ನನ್ನ ಅಂತ ಮನವಿ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿರುವಂಥದ್ದು ಕೊಲೆ ಆರೋಪಿಗೆ ದರ್ಶನ್ಗೆ. ಬಳ್ಳಾರಿ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯನೂ ಕೂಡ ಸಿಗ್ತಾ ಇಲ್ಲ. ದಯವಿಟ್ಟು ನನ್ನ ಅಟ್ಲೀಸ್ಟ್ ಬೆಳಗಾವಿ ಜೈಲಿಗಾದ್ರೂ ಶಿಫ್ಟ್ ಮಾಡಿ, ಬೆಂಗಳೂರು ಬೇಡ, ಅಟ್ಲೀಸ್ಟ್ ಬೆಳಗಾವಿಗೆ ಶಿಫ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಜೈಲಿನಲ್ಲಿ ಟಿವಿ ಕೇಳಿದ್ರು ಕೂಡ ಇನ್ನೂ ಕೊಟ್ಟಿಲ್ಲ. ಚಾಪೆ ಮೇಲೆ ನಿದ್ದೆ ಬರ್ತಾ ಇಲ್ಲ, ಸೊಳ್ಳೆಗಳ ಕಾಟ ಇರುವಂಥದ್ದು, ಮೈಕೈ ನೋವಿನಿಂದ ಬಳಲ್ತಿದ್ದಾರಂತೆ ದರ್ಶನ್. ಯಾಕೆಂದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಸೌಲಭ್ಯ ಇಲ್ಲ. ಯಾವಾಗ ಮಾಧ್ಯಮದಲ್ಲಿ ಅಲ್ಲಿ ರಾಜಾತಿಥ್ಯ ಕೊಡ್ಲಾಗ್ತಾ ಇದೆ ಅನ್ನುವಂಥದ್ದನ್ನ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ಲಾಯ್ತು, ಆ ವಿಚಾರ ಸದ್ದನ್ನ ಮಾಡ್ತು, ಸರ್ಕಾರ ಕೂಡ ಶೇಕ್ ಆಯ್ತು, ಎತ್ತಂಗಡಿ ಮಾಡಿದ್ರು ಬಳ್ಳಾರಿ ಜೈಲಲ್ಲಿ. ಏನು ಸಿಗ್ತಾ ಇಲ್ಲ ಅಲ್ಲಿ, ಒಂದ್ ಟಿವಿನೂ ಕೂಡ ಕೊಟ್ಟಿಲ್ಲ. ಸೊ ಊಟ ಸೇರ್ತಾ ಇಲ್ಲ, ನಿದ್ದೆ ಬಾರದೆ ಸಂಕಷ್ಟ. ವಿಟಮಿನ್ ಮಾತ್ರೆಗಳನ್ನು ಕೂಡ ಕೊಡ್ತಾ ಇಲ್ವಂತೆ. ಚಿಕಿತ್ಸೆಗೆ ಮನವಿ ಮಾಡ್ಲಿಕ್ಕೆ ವಕೀಲರು ಸಿದ್ಧತೆ ಮಾಡ್ಕೊಂಡಿದ್ದಾರಂತೆ. ಅಟ್ಲೀಸ್ಟ್ ಚಿಕಿತ್ಸೆ ಬೇಕು, ಅವರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಳ್ಳಾರಿಯ ಪ್ರತಿನಿಧಿ ಬಸವರಾಜ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, 16 ದಿನ ಆಗೋಯ್ತು ಈಗ ಆಲ್ರೆಡಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿ. ಯಾವ ರೀತಿಯಾಗಿ ನರಕ ಯಾತನೆ ಅನುಭವಿಸಲಾಗ್ತಾ ಇದೆ ಆ ಒಂದು ಪರಿಸ್ಥಿತಿಯಲ್ಲಿ ಅಂತ?
ಖಂಡಿತ ಪೃಥ್ವಿರಾಜ್, ಬೆಂಗಳೂರಿನ ಪರಪ್ರಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಟ ದರ್ಶನ್ ಅವರಿಗೆ ರಾಜಾತಿಥ್ಯ ಕೂಡ ಇತ್ತು, ಐಷಾರಾಮಿ ಸೌಲಭ್ಯಗಳು ಕೂಡ ಅಲ್ಲಿ ಸಿಗ್ತಾ ಇತ್ತು. ಯಾವಾಗ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ನಟ ದರ್ಶನ್ ಅವರನ್ನ ಶಿಫ್ಟ್ ಮಾಡ್ತಾ ಇದ್ದಂತೆ ಅಕ್ಷರಶಃ ಇಲ್ಲಿ ನರಕ ದರ್ಶನ ಕೂಡ ಅವ್ರಿಗೆ ಆಗ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅವರು ಕಳೆದ 16 ದಿನಗಳಿಂದ ಕೂಡ ಬಳ್ಳಾರಿ ಜೈಲಿನ ವಾತಾವರಣ, ಇಲ್ಲಿನ ನಿಯಮಗಳನ್ನ ಮತ್ತೆ ಇಲ್ಲಿನ ಇದಕ್ಕೆ ಜೈಲಿನ ನಿಯಮಗಳನ್ನ ಒಗ್ಗಿಕೊಳ್ಳಿಕ್ಕೆ ಅವರಿಗೆ ಸಾಕಷ್ಟು ಪರದಾಡ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ಏಕೆಂತಂದ್ರೆ ಪ್ರತಿಯೊಂದನ್ನು ಕೂಡ ಇಲ್ಲಿ ಅವರು ಡಿಮ್ಯಾಂಡ್ ರೂಪದಲ್ಲಿ ದಿನಕ್ಕೊಂದು ಬೇಡಿಕೆಗಳನ್ನು ಕೂಡ ಜೈಲಧಿಕಾರಿಗಳ ಮುಂದೆ ಇಡ್ತಾ ಇದ್ದಾರೆ. ಆದರೆ ಜೈಲು ನಿಯಮಾವಳಿ ಪ್ರಕಾರ ಅವರಿಗೆ ಯಾವೆಲ್ಲ ಕನಿಷ್ಠ ಸೌಲಭ್ಯಗಳನ್ನು ಕೊಡಬೇಕೋ ಅಷ್ಟು ಮಾತ್ರ ಅವರಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಆದರೆ ಅವರು ಆರಂಭದಲ್ಲಿ ಕಮೋಡ್ ಚೇರನ್ನು ಕೇಳಿದ್ರು, ಸರ್ಜಿಕಲ್ ಕಮೋಡ್ ಚೇರ್ ಕೇಳಿದ್ರು. ಅದು ವೈದ್ಯರು ಶಿಫಾರಸು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾತ್ರ ಅವರಿಗೆ ಕಮೋಡ್ ಚೇರ್ ಕೂಡ ಸಿಕ್ಕಿರ್ತಕ್ಕಂಥದ್ದು. ಅದಾದ ನಂತರ ಟಿವಿ ಕೂಡ ಕೊಟ್ಟು ಕೇಳಿರ್ತಕ್ಕಂಥದ್ದು. ಆದರೆ ಜೈಲು ನಿಯಮಗಳ ಪ್ರಕಾರ ವಿಚಾರಣೆ ದಿನ ಕೈದಿಗೆ ಟಿವಿ ಕೊಡಲಿಕ್ಕೆ ಅವಕಾಶಗಳು ಕೂಡ ಇರ್ತಕ್ಕಂಥದ್ದು. ಆದರೆ ಟಿವಿ ರಿಪೇರಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಇದುವರೆಗೂ ಕೂಡ ಟಿವಿ ಭಾಗ್ಯ ಕೂಡ ಸಿಕ್ಕಿಲ್ಲ. ಮತ್ತೊಂದು ಕಡೆ ಅವರಿಗೆ ಬೆನ್ನು ನೋವಿನ ಸಮಸ್ಯೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ನನ್ನ ಪತಿಗೆ ದಿಂಬನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಮತ್ತೊಂದು ಬೇಡಿಕೆಯನ್ನು ಕೂಡ ಇಟ್ಟಿರ್ತಕ್ಕಂಥದ್ದು.
ಅದರ ಜೊತೆಗೆ ವಿಟಮಿನ್ ಮಾತ್ರೆಗಳು, ಅಂದರೆ ಬೆಂಗಳೂರಿನ ಪರಪ್ರಾಗದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ವಿಟಮಿನ್ ಮಾತ್ರೆಗಳನ್ನ ಸೇವಿಸಿರ್ತಕ್ಕಂಥ ನಟ ದರ್ಶನ್ ಅವರು ಅದನ್ನು ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ತಂದಿದ್ರು. ಆದರೆ ಆದರೂ ಜೈಲಾಧಿಕಾರಿಗಳು ಅದನ್ನು ವಶಕ್ಕೆ ತೆಗೆದುಕೊಂಡು ಈಗ ಜೈಲಿನ ವೈದ್ಯಾಧಿಕಾರಿಗಳ ಬಳಿ ಇಟ್ಟಿರ್ತಕ್ಕಂಥದ್ದು. ಆದರೆ ವೈದ್ಯರ ಸೂಚನೆ ಇಲ್ಲದೆ ಯಾವ ಮಾತ್ರೆಗಳನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಜೈಲಾಧಿಕಾರಿಗಳು ಪತ್ನಿ ವಿಜಯಲಕ್ಷ್ಮಿ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು.
ಓಕೆ,
ಮತ್ತೊಂದು ಕಡೆ ಇಲ್ಲಿನ ಊಟ ಕೂಡ ಸರಿಯಾಗಿ ಸೇರ್ತಾ ಇಲ್ಲ, ಮತ್ತೊಂದು ಕಡೆ ಅವರಿಗೆ ಸರಿಯಾಗಿ ನಿದ್ದೆ ಕೂಡ ಬರ್ತಾ ಇಲ್ಲ. ಯಾಕೆಂತಂದ್ರೆ ಚಾಪೆ ಮೇಲೆ ಮಲಗಬೇಕಾದಂಥ ಅನಿವಾರ್ಯತೆ ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿನ ಪರಿಸ್ಥಿತಿಗೆ ಒಗ್ಗಿಕೊಳ್ಳಕ್ಕೆ ಸಾಕಷ್ಟು ವಿಲವಿಲ ಅಂತ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥಲ್ಲಿ ನನ್ನನ್ನು ಬೆಳಗಾವಿ ಅಥವಾ ಬೇರೆ ಯಾವುದಾದ್ರೂ ಜೈಲಿಗೆ ಶಿಫ್ಟ್ ಮಾಡಿ ಅನ್ನೋ ನಿಟ್ಟಿನಲ್ಲಿ ಕೂಡ ಅವರು ಜೈಲಾಧಿಕಾರಿಗಳು ಮುಂದೆ ಗೋಗೆ ಇರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ದಿನಕ್ಕೊಂದು ಬೇಡಿಕೆಗಳನ್ನು ಕೂಡ ಜೈಲಾಧಿಕಾರಿಗಳು ಮುಂದೆ ಇಡ್ತಕ್ಕಂಥದ್ದು ಕೂಡ ಇಲ್ಲಿ ಕಾಣಬಹುದಾಗಿದೆ. ನಿಟ್ಟಿನಲ್ಲಿ ನಟ ದರ್ಶನ್ ಅವರಿಗೆ ಅಕ್ಷರಶಃ ಅಂದರೆ ಜೈಲಿನ ಸೆರೆವಾಸ ಯಾವ ರೀತಿ ಅನ್ನೋದು ಕೂಡ ಇಲ್ಲಿ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಅವರಿಗೆ ಗೊತ್ತಾಗ್ತಾ ಇದೆ.
ಪ್ರಜ್ವಲ್ನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನೋಡ್ತಾನೆ ಇದೀವಿ. ಯಾವ್ಯಾವ ರೀತಿಯಾಗಿ ಆತನ ವಿಕೃತ ಕಾಮುಕತನ ಇತ್ತು ಅನ್ನುವಂಥದ್ದನ್ನ ಚಾರ್ಜ್ ಶೀಟ್ ನಲ್ಲಿ ಮೆನ್ಷನ್ ಮಾಡ್ಲಾಗ್ತಾ ಇದೆ. ಈಗ ಮತ್ತೊಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿರುವಂಥದ್ದು, ಅದು ಮತ್ತೊಂದು ಪ್ರಕರಣದಲ್ಲಿ, ಅದು ಕೂಡ 1691 ಪುಟಗಳ ಚಾರ್ಜ್ ಶೀಟ್, 120 ಮಂದಿ ಸಾಕ್ಷ್ಯ ಸಂಗ್ರಹಿಸಿದ್ದಾರೆ ಪೊಲೀಸರು. ಪ್ರಜ್ವಲ್ಗೆ ಇನ್ನಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಒಂದೊಂದು ಕೇಸ್ನಲ್ಲ, ಪ್ರತಿ ಒಂದು ಪ್ರಕರಣದಲ್ಲೂ ಕೂಡ 1000ಕ್ಕೂ ಹೆಚ್ಚಿನ ಪುಟಗಳ ವರದಿಯನ್ನ ಸಲ್ಲಿಸಲಾಗಿರುವಂಥದ್ದು. ಇದು ಮೂರನೇ ಚಾರ್ಜ್ ಶೀಟ್, ಮೂರನೇ ಅತ್ಯಾಚಾರದ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿರುವಂಥದ್ದು SIT. Charge sheet ನಲ್ಲಿ ಪ್ರಜ್ವಲ್ ಕಾಮಕಾಂಡ ಬಯಲಾಗ್ತಾ ಇದೆ. ಅದರಲ್ಲಿ ಮೂರನೇ ಚಾರ್ಜ್ ಶೀಟ್ ನಲ್ಲಿದೆ ಭಯಾನಕ ಅಂಶಗಳು. ಪ್ರಜ್ವಲ್ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂಥದ್ದು SIT. MP quarters ಮನೆಯಲ್ಲೂ ಕೂಡ ಅತ್ಯಾಚಾರ ಮಾಡಲಾಗಿರುವಂಥದ್ದು ಬಗ್ಗೆ ಈ ಹಿಂದೆ ಆ ಮಹಿಳೆ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅನ್ನುವಂಥದ್ದನ್ನ ಹೇಳಿದ್ವಿ. ಅದೆಲ್ಲವೂ ಕೂಡ ಸವಿಸ್ತಾರವಾಗಿ ಮೆನ್ಷನ್ ಆಗಿದೆ ಚಾರ್ಜ್ ಶೀಟ್ ನಲ್ಲಿ. ಗನ್ ತೋರಿಸಿ ಅತ್ಯಾಚಾರ ಎಸಗಿದ್ದ ಪ್ರಜ್ವಲ್ ರೇವಣ್ಣ, ಸಹಕರಿಸದಿದ್ರೆ ನಿನ್ನ ಪತಿಯನ್ನ ಮುಗಿಸ್ತೇನೆ ಅಂತ ಬೆದರಿಕೆಯನ್ನ ಕೂಡ ಹಾಕಿದ್ದ. ಲೈಂಗಿಕ ದೌರ್ಜನ್ಯ ಬಳಿಕ ವಿಡಿಯೋ ಕಾಲ್ನಲ್ಲೂ ಕೂಡ ಹಿಂಸೆ ಕೊಡ್ತಾ ಇದ್ದ, ಎಲ್ಲ ಬಟ್ಟೆ ಬಿಚ್ಚಬೇಕು ಅಂತೆಲ್ಲ ಹಿಂಸೆ ಕೊಡ್ತಾ ಇದ್ದ ಅನ್ನುವಂಥದ್ದನ್ನ ಕೂಡ ಮೆನ್ಷನ್ ಮಾಡಲಾಗಿದೆ. ವಿಡಿಯೋ ಬಹಿರಂಗ ಮಾಡ್ತೀನಿ, ನೀನ್ ಸಹಕರಿಸದಿದ್ರೆ, ಈಗ ಆಲ್ರೆಡಿ ವಿಡಿಯೋ ರೆಕಾರ್ಡ್ ಆಗಿದೆ, ನನ್ನ ಫೇಸ್ ಏನಿಲ್ಲ, ನೀನಷ್ಟೇ ಇರುವಂಥದ್ದು, ನಿನ್ ಮಾನ ಮರ್ಯಾದೆನೇ ಹೋಗೋದು, ನಿನ್ ಗಂಡನ್ ಕಳ್ಸಿದ್ರೆ ಏನಾಗೋಣ ಪರಿಸ್ಥಿತಿ, ಈ ರೀತಿಯಾಗೆಲ್ಲ ಬೆದರಿಸಿದ್ದಾನಂತೆ. ವಿಡಿಯೋ ಕಾಲ್ನಲ್ಲಿ ನಗ್ತಾ ಇರ್ಬೇಕು ನೀನು ಅಂತ ಒತ್ತಾಯ ಕೂಡ ಮಾಡಿದ್ದಾನೆ. 2020ರಿಂದ 2023 ಡಿಸೆಂಬರ್ವರೆಗೂ ಬ್ಲಾಕ್ ಮೇಲ್ ಅನ್ನ ಮಾಡಲಾಗಿದೆ. 42ನೇ ACMM court charge sheet ಸಲ್ಲಿಸಿರುವಂಥದ್ದು SIT. Charge sheet ನಲ್ಲಿದೆ ಭಯಾನಕ ಅಂಶಗಳು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ನೋಡ್ತಾ ಇದ್ವಿ ಈತನ ಕಾಮಕಾಂಡ ಯಾವ ರೀತಿಯಾಗಿದೆ ಅಂತ. ಕೆಲವೊಂದು ವಿಚಾರಗಳನ್ನ ಈ ಪ್ರಕರಣ ಬಯಲಿಗೆ ಬಂದಂತ ಸಂದರ್ಭದಲ್ಲಿ ನಾವು ಹೇಳಿದ್ವಿ. ಈಗ ಮೂರನೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆಯಲ್ಲ, ಇದರಲ್ಲಿ ಪ್ರಮುಖ ಅಂಶಗಳು ಅಂತ ಯಾವ್ಯಾವ ರೀತಿಯಾಗಿದೆ, ಈತನ ಕಾಮುಕತನ, ರೇಪಿಸ್ಟ್ ಆಗಿದ್ದ ಅನ್ನುವ ರೀತಿಯಾದಂತ ಅಂಶಗಳನ್ನ ನೋಡ್ತಾ ಹೋದಾದ್ರೆ.
ಪೃಥ್ವಿ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ 3 ಅತ್ಯಾಚಾರ ಪ್ರಕರಣಗಳು ದಾಖಲಾಗಿತ್ತು. ಸಿಐಡಿ ಅಧಿಕಾರಿಗಳು 3 ಪ್ರಕರಣವನ್ನು ಕೂಡ ಅಷ್ಟೇ ಪ್ರತ್ಯೇಕವಾಗಿ ಇನ್ವೆಸ್ಟಿಗೇಷನ್ ಅನ್ನ ಮಾಡಿದ್ರು. ಈಗ ಮೂರನೇ ಅತ್ಯಾಚಾರ ಪ್ರಕರಣದಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಕೂಡ ಫೈಲ್ ಮಾಡಿದ್ರೆ, ಚಾರ್ಜ್ ಶೀಟ್ ಅಲ್ಲಿ ಒಟ್ಟು 120 ಸಾಕ್ಷ್ಯಗಳನ್ನು ಕೂಡ ಅಷ್ಟೇ ಅದರಲ್ಲಿ ಹೇಳಿಕೆಗಳನ್ನು ದಾಖಲು ಮಾಡಿಕೊಂಡಿದ್ರು. ಜೊತೆಗೆ 3600ಕ್ಕೂ ಅಧಿಕ ಪೇಜ್ಗಳನ್ನ ಇನ್ವೆಸ್ಟಿಗೇಷನ್ ಅನ್ನ ಮಾಡಿ ಈಗಾಗಲೇ ಕೋರ್ಟ್ಗೆ ಸಬ್ಮಿಟ್ ಮಾಡಿದರೆ. ಅದರಲ್ಲಿ ಪ್ರಮುಖವಾದಂತಹ ಒಂದಷ್ಟು ಅಂಶಗಳನ್ನು ನೋಡೋದಾದ್ರೆ, ಈ ಒಂದು ಮೂರನೇ ದೂರುದಾರ ಮತ್ತು ಮೂರನೇ ಸಂತ್ರಸ್ತೆ ಏನಿದ್ದಾಳೆ, ಈಕೆಗೆ 2020ರಿಂದ 2023ರವರೆಗೂ ಕೂಡ ಅಷ್ಟೇ ಯಾವ ರೀತಿಯಾಗಿ ಈಕೆ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಚಾರ್ಜ್ ಶೀಟ್ ನಲ್ಲಿ ಮೆನ್ಷನ್ ಅನ್ನ ಮಾಡಿರುವಂತದ್ದು. ಯಾಕಂದ್ರೆ 2020ನಲ್ಲಿ ಮೊದಲನೇದಾಗಿ ಈಕೆಯನ್ನ ಗನ್ನನ್ನ ಇಟ್ಟು ಬೆದರಿಸಿ ಆಕೆ ಮೇಲೆ ಅತ್ಯಾಚಾರವನ್ನ ಮಾಡಿದರೆ, ಅದರಲ್ಲೂ ಕೂಡ ಅಷ್ಟೇ ಆಕೆ ಬಟ್ಟೆ ಬಿಚ್ಚುತ್ತಿರುವಂತಹ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಿದ್ದು, ಆ ಒಂದು ವೇಳೆಯಲ್ಲಿ ಆಕೆ ನಗ್ತಾ ಇರಬೇಕು ಅನ್ನುವಂಥದ್ದನ್ನು ಕೂಡ ಅಷ್ಟೇ ಆತ ಎದುರಿಸಿರುವಂತದ್ದು. ಯಾಕಂದ್ರೆ ನಗ್ತಾ ಬಟ್ಟೆ ಬಿಚ್ಚಬೇಕು, ಇಲ್ಲ ಅಂದ್ರೆ ನಾನು ನಿನ್ನ ಗಂಡನ್ನ ಕೊಲೆ ಮಾಡ್ತೀನಿ, ಜೊತೆಗೆ ನಿನಗೂ ಕೂಡ ಅಷ್ಟೇ ಕೊಲೆ ಮಾಡ್ತೀನಿ ಅನ್ನುವಂಥದ್ದನ್ನ ಬೆದರಿಸಿದ್ದಾರೆ ಅನ್ನುವಂಥದ್ದನ್ನು ಕೂಡ ಖುದ್ದಾಗಿ ಆ ಒಂದು ಸಂತ್ರಸ್ತೆಯ ಪೊಲೀಸರ ಮುಂದೆ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಇದಾದಂತಹ ಬಳಿಕ ಹಲವು ಬಾರಿ ಆಕೆಗೆ ವಿಡಿಯೋ ಕಾಲ್ಗಳನ್ನ ಮಾಡುವಂತ ಮುಖಾಂತರವಾಗಿ ಬಟ್ಟೆ ಬಿಚ್ಚು ಅನ್ನುವಂತ ಒಂದು ಬೆದರಿಕೆಯನ್ನು ಹಾಕ್ತಿದ್ದ. ಇದು ಕೇಳದಂತಹ ಸಂದರ್ಭದಲ್ಲಿ ಆಕೆಯ ಗಂಡನನ್ನ ಕೊಲೆ ಮಾಡ್ತೀನಿ, ಜೊತೆಗೆ ಈಗಾಗಲೇ ನಿನ್ನ ಬಳಿ ನಾವಿಬ್ರು ಇರುವಂತಹ ಒಂದಷ್ಟು ವಿಡಿಯೋಗಳಿದೆ, ಆ ಒಂದು ವಿಡಿಯೋಗಳನ್ನ ನಿನ್ನ ಗಂಡನಿಗೆ ಕಳಿಸ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಬೆದರಿಕೆಯನ್ನ ಹಾಕ್ತಿದ್ರು. ಹೀಗೆ ಪದೇ ಪದೇ 2020ರಿಂದ 2023ರವರೆಗೂ ಕೂಡ ನಿರಂತರವಾಗಿ ಬೆದರಿಕೆಗಳನ್ನ ಹಾಕೊಂಡು ಬ್ಲಾಕ್ ಮೇಲ್ ಅನ್ನ ಮಾಡಿಕೊಂಡು ಅತ್ಯಾಚಾರವನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಆ ಒಂದು ಸಂತ್ರಸ್ತೆ ಹೇಳಿದರೆ. ಸದ್ಯಕ್ಕೆ ಸಂತ್ರಸ್ತೆ ಅಷ್ಟೇ ಅಲ್ಲದೆ ಈ ಒಂದು ಪ್ರಕರಣದಲ್ಲಿ ಒಟ್ಟು 120 ಸಾಕ್ಷ್ಯಗಳನ್ನು ಈಗಾಗಲೇ ಪೊಲೀಸರು ಕೂಡ ಅಷ್ಟೇ ಕ್ರೋಢೀಕರಿಸಿದ್ರು. 120 ಸಾಕ್ಷಿಗಳ ಜೊತೆಗೆ ಸಂತ್ರಸ್ತೆ ಹೇಳಿಕೆ, ಆಕೆಯ ಗಂಡನ ಹೇಳಿಕೆ ಆಗಿರ್ಬೋದು, ಎಲ್ಲರ ಹೇಳಿಕೆಗಳನ್ನು ಕೂಡ ಈಗಾಗಲೇ ದಾಖಲು ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಒಂದು ಚಾರ್ಜ್ ಶೀಟ್ ಅನ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ದೊಡ್ಡ ಕಾಮುಕ ಈ ಒಂದು ಪ್ರಜ್ವಲ್ ರೇವಣ್ಣ ಆಗಿದ್ದ ಮತ್ತು ಈತ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳನ್ನ ಬಳಕೆಯನ್ನ ಮಾಡ್ಕೊಳ್ತಿದ್ದ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖವನ್ನ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಪೃಥ್ವಿ.
ಓಕೆ.